hareraama. ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ನಮಃ ಶಿವಾಯ ಸಾಂಬಾಯ ಸಗಣಾಯ ಸಸೂನವೇ ಸನಂದಿನೇ ಸಗಂಗಾಯ ಸವೃಷಾಯ ನಮೋ ನಮಃ. ಮೊತ್ತ ಮೊದಲು ಬ್ರಹ್ಮಕಲಶದ ಮಹಾಸೇವೆಯನ್ನು ಕೈಗೊಂಡ ಮಹಾಲಿಂಗೇಶ್ವರನಿಗೆ ಸಹಸ್ರ ಸಹಸ್ರ ಪ್ರಣಾಮಗಳನ್ನು ಎಲ್ಲರ ಪರವಾಗಿ ಸಮರ್ಪಿಸ್ತೇವೆ. ಲಿಂಗ ಎನ್ನುವ ಶಬ್ದಕ್ಕೆ ಲೀನಂ ಅರ್ಥಂ ಗಮಯತಿ ಇತಿ ಲಿಂಗಂ ಎನ್ನುವ ವಿವರಣೆ ಇದೆ. ಲೀನಂ ಅರ್ಥಂ ಗಮಯತಿ ಲಿಂಗಂ ಏನು ಹಾಗಂದ್ರೆ, ಕಣ್ಣಿಗೆ ಕಾಣದ ಒಂದು ವಸ್ತುವನ್ನು ಯಾವುದು ಕಾಣುವಂತೆ ಮಾಡ್ತದೋ, ಮರೆಯಾಗಿರುವುದನ್ನು ಯಾವುದು ಮೆರೆಸ್ತದೋ, ನಮ್ಮ ಕಣ್ಮುಂದೆ ತಂದಿಡುತ್ತದೋ ಅದು ಲಿಂಗ. ಇದೆ, ಆದ್ರೆ ಕಾಣಿಸೋದಿಲ್ಲ. ಯಾವ್ದದು ಅಂದ್ರೆ ಅದೇ ಈ ಜಗತ್ತನ್ನು ಸೃಷ್ಟಿ ಮಾಡಿದ ಪರಮಾತ್ಮ, ಈ ಜಗತ್ತನ್ನು ನಡೆಸುವ ಪರಮಾತ್ಮ, ಈ ಜಗತ್ತು ಕೊನೆಯಲ್ಲಿ ಯಾರಲ್ಲಿ ಹೋಗಿ ಸೇರಿ ಲೀನವಾಗ್ತದೋ ಅಂತಹ ಪರಮಾತ್ಮ, ಅನುಗ್ರಹ ಮಾಡುವ ಪರಮಾತ್ಮ, ನಿಗ್ರಹ ಮಾಡುವ ಪರಮಾತ್ಮ. ಈ ಪಂಚ ಕಾರ್ಯಗಳು ಸೃಷ್ಟಿ, ಸ್ಥಿತಿ, ಲಯ, ಅನುಗ್ರಹ ಮತ್ತು ತಿರೋಧಾನ ಎಂಬ ಪಂಚ ಕಾರ್ಯಗಳನ್ನು ಮಾಡುವ ಪರಮಾತ್ಮ ಎಲ್ಲವನ್ನೂ ಮಾಡೋದು ಅವನು, ಎಲ್ಲವೂ ಅವನೇ. ಆದರೆ ಅವನು ಗೋಚರಿಸೋದಿಲ್ಲ, ಎಲ್ಲಿಯೂ ಕಾಣಿಸೋದಿಲ್ಲ. ನೋಡಿ ಪರಮಾತ್ಮನ ಪಾಠ ನಮಗೆ ಹೇಗಿದೆ ಅಂತ. ಎಲ್ಲವನ್ನೂ ಮಾಡು, ಆದರೆ ಕಾಣಿಸ್ಕೊಳ್ಬೇಡ. ಎಲೆ ಮರೆಯ ಕಾಯಿ ಅಂತ ಇರುವಂತ ಬೇರೆ ಯಾರು ಪಾಠ ಹೇಳಬೇಕಾಗಿಲ್ಲ, ಪರಮಾತ್ಮನೇ ನಮಗೆ ಪಾಠ ಹೇಳ್ತಾನೆ ಅಂತ. ಎಲ್ಲವನ್ನೂ ಸೃಷ್ಟಿ ಮಾಡಿದಾನೆ, ಎಲ್ಲವನ್ನೂ ನಡೆಸ್ತಾನೆ, ಎಲ್ಲವೂ ತಾನೇ ಆಗಿದ್ದಾನೆ, ಎಲ್ಲವೂ ಅವನಿಂದಲೇ. ಆದರೆ ಅವನೆಲ್ಲಿಯೂ ಗೋಚರಿಸೋದಿಲ್ಲ, ಅವನ ಒಂದು ಸ್ವರ ಇಲ್ಲ, ಅವನ ಒಂದು ಶಬ್ದ ಇಲ್ಲ ಅಂತ. ಅವನ ಸೃಷ್ಟಿ ಕೂಡ ಹಾಗೆ ಇದೆ ಅಂತ. ಇಳೆಯಿಂದ ಮೊಳಕೆ ಅದು ಮೇಲಕ್ಕೆ ಬರ್ತದಲ್ಲ, ಆ ಸಮಯದಲ್ಲಿ ತುತ್ತೂರಿ ದನಿ ಇಲ್ಲ ಅಂತ, ಏನು ಶಬ್ದ ಇಲ್ಲ ಅಂತ, ನಿಶ್ಶಬ್ದವಾಗಿ ಪ್ರಕೃತಿ ತನ್ನ ಕೆಲಸವನ್ನು ತಾನು ಮಾಡ್ತಾ ಇರ್ತದೆ ನೋಡಿ. ಹಾಗಿರುವವನು ಅವನು. ಆದ್ರೆ ಅವನನ್ನು ತಿಳಿದ್ರೆ, ಅವನನ್ನು ನೋಡಿದ್ರೆ, ಅವನ ಸಂಪರ್ಕಕ್ಕೆ ಬಂದ್ರೆ ನಾವು ಉದ್ಧಾರ ಆಗ್ತೇವೆ.
ಯಾವುದಾದ್ರೂ ರೀತಿಯಿಂದ ಭಗವಂತ ನಮಗೆ ಗೋಚರ ಆದ್ರೆ ಅವನು ಉದ್ಧಾರ ಆಗ್ತಾನೆ. ಹೇಗೆ ಗೋಚರವಾಗೋದು? ಮಾಧ್ಯಮ ಯಾವುದು ಅಂದ್ರೆ ಲಿಂಗ. ಲೀನಂ ಅರ್ಥಂ ಗಮಯತಿ, ಮರೆಯಾದ, ಹುದುಗಿದ, ಕಣ್ಣಿಗೆ ಕಾಣದ ಗೂಢವಾದ ಆ ಒಂದು ವಸ್ತು. ಮತ್ತೆಲ್ಲವೂ ಪ್ರಕಟ, ಅದು ಒಂದೇ ಗೂಢ. ಆ ಒಂದು ವಸ್ತುವನ್ನು ಯಾವುದು ಪ್ರಕಟಪಡಿಸ್ತದೋ ಅದೇ ಲಿಂಗ. ಏನಿಲ್ಲ ನೋಡ್ಲಿಕ್ಕೆ ಅದರಲ್ಲಿ. ಲಿಂಗ ಅಂದ್ರೆ ಏನು? ಪೂರ್ತಿ ಬೋರ್ಡು, ಕಣ್ಣಿಲ್ಲ, ಕೈ ಇಲ್ಲ, ಮುಖ ಇಲ್ಲ, ಏನಿಲ್ಲ. ಆದ್ರೆ ಎಲ್ಲವೂ ಇದೆ ಅಲ್ಲಿ. ಯಾಕೆಂದ್ರೆ ಕಣ್ಣು, ಕೈ, ಮುಖ ಇದ್ರೆ ಅದಷ್ಟೇ ಆಗಿರ್ತಿತ್ತು, ಅದು ಅಲ್ಲಿಗೆ ಸೀಮಿತ ಆಗಿರ್ತಿತ್ತು. ಅದು ಯಾವುದೋ ಒಂದಲ್ಲ, ಅದು ಎಲ್ಲವೂ. ಅದು ನೀವು ಯಾವತ್ತು ಒಂದು ಹೆಸರಿಟ್ಕೊಂಡ್ರೋ ಅಲ್ಲಿಗೆ ಏನರ್ಥ ಅಂದ್ರೆ ಅದು ಮಾತ್ರ ನೀವು, ಬೇರೆ ಯಾವುದು ನೀವಲ್ಲ. ಹೆಸರಿಟ್ಟುಕೊಂಡಿದ್ದೀನವೇ ನಾವು ಅಷ್ಟಕ್ಕೆ ಸೀಮಿತ ಆದವು. ಸನ್ಯಾಸ ಸ್ವೀಕಾರ ಮಾಡುವಾಗ ಒಂದು ಸಂದರ್ಭ ಇಂಥದೇ, ಒಂದು ಸಮಾಧಾನ ಮಾಡುವಾಗ ನಾವು ಹೇಳಿದ ಕೆಲವು ಮಾತುಗಳು ಅಂತ. ಈಗ ಸನ್ಯಾಸ ಸ್ವೀಕಾರ ಮಾಡದೇ ಇದ್ರೆ ಒಬ್ಬಳು ತಾಯಿ, ಮಾಡಿದ್ರೆ ಈ ಪ್ರಪಂಚದ ಎಲ್ಲ ತಾಯಿಂದ್ರು ನಮಗೆ ತಾಯಂದ್ರೆ ಆಗ್ತಾರೆ. ಸನ್ಯಾಸ ಸ್ವೀಕಾರ ಮಾಡದಿದ್ರೆ ಒಂದು 3 ಎಕರೆ, 5 ಎಕರೆ, 10 ಎಕರೆ ಆಸ್ತಿ ಬರ್ಬೋದು. ಆದ್ರೆ ಸನ್ಯಾಸ ಸ್ವೀಕಾರ ಮಾಡಿದ್ರೆ ಭೂಮಂಡಲವೆಲ್ಲ ನಮ್ಮದೇ, ಇಡೀ ಭೂಮಿಯು ನಮ್ಮದೇ, ಎಲ್ಲರೂ ನಮ್ಮ ಬಂಧುಗಳೇ. ಹಾಗೆ ನೀವು ಒಂದು ಹೆಸರಿಟ್ಟುಕೊಂಡ ಕೂಡಲೇ ಅಷ್ಟಕ್ಕೆ ನೀವು ಸೀಮಿತ, ಅದ್ರ ಆಚೆಗೆ ನೀವು ಏನೂ ಅಲ್ಲ ಅಂತ. ಆದ್ರೆ ಲಿಂಗ ಹೇಗಿದೆ ಅಂದ್ರೆ ಎಲ್ಲವೂ ಅದೇ ಹೌದು ಅಂತ. ಹಾಗಾಗಿ ಒಂದು ಸ್ಫುಟವಾದ ಕಣ್ಣು ಕೈಕಾಲುಗಳ ಆಕಾರ ಇಲ್ಲ, ಆದ್ರೆ ಇಡೀ ಜಗತ್ತಿನ ಅಧಿಪತಿಯನ್ನು, ಜಗದೀಶನನ್ನು ತನ್ನೊಳಗೆ ಅದು ಹೊತ್ತುಕೊಂಡಿದೆ, ಅದು ಲಿಂಗ. ಹಾಗಾಗಿ ಒಂದು ಲಿಂಗ ಅಂದ್ರೆ ತುಂಬಾ ಮಹತ್ವ ಇದೆ. ಅದು ಕಣ್ಣಿಗೆ ಕಾಣದೇ ಇರೋದನ್ನು ಕಾಣಿಸಿಕೊಡ್ತದೆ. ಅದು ಯಾವುದನ್ನು ಕಂಡ್ರೆ ನಾವು ಉದ್ಧಾರ ಆಗ್ತೇವೋ, ಯಾವುದನ್ನು ಕಂಡ್ರೆ ಪುನರ್ಜನ್ಮ ಇಲ್ವೋ, ಯಾವುದನ್ನು ಕಂಡ್ರೆ ದುಃಖ ಮುಗೀತೋ, ಯಾವುದನ್ನು ಕಂಡ್ರೆ ಕೊರಗು ಇನ್ನಿಲ್ವೋ ಅದನ್ನು ಕಾಣಿಸಿಕೊಡ್ತದೆ. ಹಾಗಾಗಿ ಲಿಂಗ ಅಂದ್ರೆ ಮಹತ್ತು. ಇದು ಮಹಾಲಿಂಗ, ಬಹು ದೊಡ್ಡ ಲಿಂಗ. ಆಕಾರದಲ್ಲಿ ಆಗ್ಬೇಕು ಅಂತ ಇಲ್ಲ, ಮಹಿಮೆಯಲ್ಲಿ. ವಾಮನ ಆಕಾರದಲ್ಲಿ ಬಹಳ ದೊಡ್ಡವನಲ್ಲ, ಒಂದು ಚಿಕ್ಕ ಆಕಾರ. ಆದ್ರೆ ಬ್ರಹ್ಮಾಂಡದ ಆಧಿಪತ್ಯ ಬದಲಾಯಿತು. ಅವನು ಕೇಳಿದ 3 ಹೆಜ್ಜೆಗಳ ದಾನದಲ್ಲಿ ಈ ಜಗತ್ತಿನ ನಿಯಂತ್ರಕ ಶಕ್ತಿಯೇ ಬದಲಾಯಿತು. ಜಗತ್ತು ಅಸುರಡ ಕೈಯಿಂದ ಸುರಡ ಕೈಗೆ ಬಂತು. ಚಿಕ್ಕ ಆಕಾರ, ಅದು ಚಿಕ್ಕ ಆಕಾರದಲ್ಲಿ ಆಗ್ಬೋದು ಅಂತ. ಶಿವನ ಮಗ ಸುಬ್ರಹ್ಮಣ್ಯ, ಅವನು ಸಣ್ಣವನವನು, ಆದ್ರೆ ದೇವಸೇನಾಧಿಪತಿಯವನು, ದೊಡ್ಡ ದೊಡ್ಡ ರಾಕ್ಷಸರನ್ನು ಕೂಡ ಮಡಿಸುವಂತವನು. ಮಹಾಭಾರತ ಅಭಿಮನ್ಯುವಿನ ಬಗ್ಗೆ ಕೇಳ್ತೇವೆ ನಾವು, ದೊಡ್ಡವನಲ್ಲ ಏನವನು, ಅದ್ರ ಪರಾಕ್ರಮ ಸಣ್ಣದಲ್ಲ. ಹಾಗೆ ಮೂರ್ತಿ ಚಿಕ್ಕದಾದರೂ ಕೂಡ ಕೀರ್ತಿ ಚಿಕ್ಕದಲ್ಲ. ಮಹಾಲಿಂಗ ಅನ್ನೋ ಹೆಸರು ಯಾಕೆ ಅಂದ್ರೆ ಲಿಂಗದ ಆಕೃತಿ ಬಹಳ ದೊಡ್ಡದು ಅಲ್ಲದೆ ಇದ್ರು, ತಂಜಾವೂರಿನ ಲಿಂಗ ಇದೆ ಅಲ್ಲದೆ ಇದ್ರು ಕೂಡ ಅದರ ಮಹತ್ವ ತುಂಬಾ ದೊಡ್ಡದು ಅನ್ನೋದಕ್ಕೆ ಇಲ್ಲಿ ಕೂತವರೆಲ್ಲ ಸಾಕ್ಷಿ, ಈಚೆ ಕೂತವರು ಕೂಡ ಸಾಕ್ಷಿ. ಇಲ್ಲದಿದ್ರೆ ಎಲ್ಲಿಯ ಮಕ್ಕಿ ದೇವಸ್ಥಾನ, ಎಲ್ಲಿ ಪ್ರಭಾಕರ್ ರಾಯರು, ಎಲ್ಲಿಯ ಕಿಶೋರ್ ಕುಮಾರರು, ಎಲ್ಲಿಯ ಭರತ್ ಅಲ್ವಾ, ಸತೀಶ್, ಎಲ್ಲಿಯ ಸತೀಶ್, ಹೇಗೆ ಅದು ಕೂಡಿ ಬಂತು ಅಂದ್ರೆ ಮಹಾಲಿಂಗನ ವ್ಯಾಪ್ತಿ ತುಂಬಾ ದೊಡ್ಡದಿದೆ. ಮಹಾಲಿಂಗ ಅನ್ನೋದು ಒಂದು ಊರಿಗೆ ಸೀಮಿತ ಅಲ್ಲ. ಹಾಗಾಗಿ ಊರ್ನವರೇ ಮಾಡಬೇಕು ಅಂತಿಲ್ಲ. ಯಾಕೆಂದ್ರೆ ಒಂದು ಲಿಂಗದ ವ್ಯಾಪ್ತಿ ಊರಿಗೆ ಸೀಮಿತವಾಗಿರೋದಿಲ್ಲ. ಲಿಂಗ ಅಂದ್ರೆ ಅದರ ಅರ್ಥ ಏನಂದ್ರೆ ಇಲ್ಲಿ ಭಿನ್ನ ಭೇದ ಇಲ್ಲ ಅಂತ. ಎಲ್ಲ ಜಾತಿಯವರು ಬರ್ಬೋದು, ಎಲ್ಲ ಅಂತಸ್ತಿನವರು ಬರ್ಬೋದು, ಎಲ್ಲ ಊರ್ನವರು ಬರ್ಬೋದು, ಎಲ್ಲರೂ ಬರ್ಬೋದು ಅಂಥದ್ದು. ಹಾಗಾಗಿ ಎಲ್ಲೋ ಯಾರಿಗೂ ಒಂದು ಪ್ರೇರಣೆ, ಅವ್ರು ಬಂದು ಆ ಕಾರ್ಯವನ್ನು ಮಾಡ್ತಾರೆ ಅಂದ್ರೆ ವ್ಯಾಪ್ತಿ ಮಹತ್ವ ಅನ್ನೋದನ್ನು ತೋರಿಸುವಂಥದ್ದು. ಅಂಥ ಮಹಾಲಿಂಗೇಶ್ವರನ ಒಂದು ಮಹಾ ಸಂಭ್ರಮ ಈ ಸಮಯದಲ್ಲಿ. ಅವನ ಮಹತ್ತಿನ ಪ್ರಕಟೀಕಾರ ಇದು, ಬೇರೆ ಏನೂ ಅಲ್ಲ. ಅವನು ಎಷ್ಟು ದೊಡ್ಡವನನ್ನು ಗೊತ್ತು ತಿಳ್ಕೊಳ್ಳೋದಕ್ಕೊಂದು ಸಂದರ್ಭ. ಹಾಗಾಗಿ ನಾವಿದನ್ನ ಕಲಹಕ್ಕೆ ಬಳಸ್ಕೊಳ್ಬಾರ್ದು, ಮಹತ್ವವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಬಳಸ್ಕೊಳ್ಬೇಕು ಅಂತ. ದೇವರು ಅಂದ್ರೆ ಏನು, ಹೀಗೆ ಅಂತ ದೇವರನ್ನು ನಿರ್ದಿಷ್ಟ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅದೇ ದೇವರು ಅಂತ. ಒಂದು ತಮಾಷೆ ಕತೆ ಹೇಳೋದುಂಟು. ಆನೆ ಸ್ನಾನ ಮಾಡ್ತಾ ಇತ್ತಂತೆ ಕೊಳದಲ್ಲಿ. ಒಂದು ಇಲಿ ಮೇಲಿಂದ ಬಂದು ಗಲಾಟೆ ಮಾಡ್ತಾ ಇದೆ, ಮೇಲೆ ಬಾ ಮೇಲೆ ಬಾ ಅಂತ. ಭಾರಿ ಕಿರಿಕಿರಿ ಕಿರಿಕಿರಿ. ಆನೆಗೂ ತಡ್ಕೊಳ್ಳಿಕ್ಕಾಗಿರಲಿಲ್ಲ. ಕೊನೆಗೆ ಮೇಲೆ ಬಂದು ಏನಾಗಬೇಕು ಅಂತ ಕೇಳ್ತಂತೆ. ಏನಿಲ್ಲ, ನನ್ನ ಈಜುಡುಗೆ ಕಾಣೆಯಾಗಿತ್ತು, ನೀನೇನಾದ್ರು ಉಟ್ಕೊಂಡು ಅದನ್ನ ಹಿಡಿದಿದೆಯೋ ಅಂತ ನೋಡ್ಲಿಕ್ಕೆ ಬಂದೆ ಅಂತ. ಇಲಿಯ ಉಡುಗೆ ಅದು ಆನೆ ಉಟ್ಕೊಳ್ಳಿಕ್ಕೆ ಸಾಧ್ಯವ? ಅದನ್ನ ಸಾಧ್ಯವೇ ಇಲ್ಲ ನೋಡಿ. ಆ ಕತೆ ಬರೆದವರು ಕೆಳಗಡೆ ಬರೀತಾರೆ, ಇಲಿಯ ಅಂಗಿಯಲ್ಲಿ ಆನೆಯನ್ನು ಬೇಕಾದ್ರೂ ಹಿಡಿಸಬಹುದು, ಆದ್ರೆ ನಮ್ಮ ಕಲ್ಪನೆಯಲ್ಲಿ ಭಗವಂತನ ಹಿಡಿಸಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕಲ್ಪನೆಗಳಿಗೊಂದು ತುಂಬಾ ಮೀರಿದವನು, ದೊಡ್ಡವನು. ಹಾಗಾಗಿ ಹೀಗೇ ಇರಬೇಕು, ಇವರೇ ಮಾಡಬೇಕು, ಇದೇ ರೀತಿ ನಡಿಬೇಕು, ನಮ್ಮದು ಯಾವುದು ನಡೆಯೋದಿಲ್ಲ ಅಲ್ಲಿ. ಅವನದ್ದೇ ನಡೆಯುವಂಥದ್ದು. ಅವನಿಗೆ ಯಾರು ಬೇಕೋ, ಎಲ್ಲಿಂದ ಬೇಕೋ, ಏನಾಗಬೇಕು, ಹೇಗಾಗಬೇಕು, ಅವರು ಬಂದು ಅದನ್ನು ಮಾಡ್ತಾರೆ. ಅದರ ಲಾಭ ಎಲ್ಲರಿಗೂ ಆಗ್ತದೆ, ಲಾಭ ಎಲ್ಲರಿಗೂ ಆಗ್ತದೆ. ದೇವಸ್ಥಾನದ ಪ್ರತಿಷ್ಠಾಪನೆ ಮಾಡಿದ್ರೆ ಪ್ರತಿಷ್ಠಾಪನೆ ಮಾಡಿದವನಿಗೆ ಮಾತ್ರವೇ ಲಾಭ ಅಂತಿಲ್ಲ. ಗಂಗೆಯನ್ನು ಭಗೀರಥ ತಂದಿದ್ದು ಹೌದು, ಆದ್ರೆ ಭಗೀರಥನಿಗೆ ಮಾತ್ರ ಲಾಭ ಅಂತಲ್ಲ, ಲಾಭ ಪ್ರಪಂಚಕ್ಕೆ ಅಲ್ಲ, ಮತ್ತು ಯುಗ ಯುಗಗಳ ಕಾಲ ಲಾಭ ಆಗುವಂಥದ್ದು ನೋಡಿ. ಯುಗ ತ್ರೇತಾಯುಗದ ಕಥೆ ಅದು. ಭಗೀರಥ ಗಂಗೆಯನ್ನು ತಂದಿದ್ದು. ಯಾವ ಯುಗದಲ್ಲಿ ನಾವಿದ್ದೇವೆ, ನಮಗೆಲ್ಲ ಗಂಗೆಯ ಲಾಭ ಆಗ್ತಾ ಇಲ್ವಾ ಅಂತ. ಹಾಗಾಗಿ ಯಾರೇ ಇಂಥ ಧರ್ಮ ಕಾರ್ಯವನ್ನು ಮಾಡಿದ್ರು ಅದರ ಲಾಭ ಎಲ್ಲರಿಗೂ ಅಂತ. ಇದನ್ನು ನಾವು ಚೆನ್ನಾಗಿ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಹಾಗಾಗಿ ಏನೋ ಅವನ ಆಟ ನಡೀತದೆ, ಎಲ್ಲೋ ಯಾರಿಗೋ ಒಂದು ಪ್ರೇರಣೆ, ಯಾರಿಗೋ ಒಂದು ಸ್ವಪ್ನ, ಯಾರಿಗೋ ಒಂದು ಸೂಚನೆ, ಯಾರಲ್ಲೋ ಒಂದು ಭಾವಜಾಗೃತಿ ಮಾಡಬೇಕು ಅಂತ ಅನಿಸುವಂಥದ್ದು, ಆ ಕಾರ್ಯ ಅದು ನೆರವೇರುವಂಥದ್ದು. ಈ ಗುರುರಾಜ್ ಭಟ್ರ ಬಗ್ಗೆ ನಾವು ಏಕವಚನ ಯಾವಾಗಲೂ ಮಾತಾಡೋದು, ಈ ಸಭೆಯಲ್ಲಿ ಬಹುವಚನ ಹೇಳ್ತಾ ಇರೋದಷ್ಟೇ. ಒಂದು ಸಂತೋಷ ಏನಾಗ್ತದೆ ಅಂದ್ರೆ, ಈ ಪ್ರಭಾಕರ ಬಂದು ನಿಮ್ಗೇನಾದ್ರೂ ಆರ್ಥಿಕ ತೊಂದರೆ ಉಂಟಾ, ಏನಾದ್ರು ಆಗ್ಬೇಕಂತ ಕೇಳಿದಾಗ ನನಗೊಂದು ಮನೆ ಕಟ್ಕೊಡಿ ಅಂತ ಅವ್ರು ಕೇಳಲಿಲ್ಲ.
ಕೇಳ್ಬೋದಿತ್ತಲ್ಲ, ಒಂದು ಕಾರ್ ತಂದಿಡಿ ಅಂತ ಕೇಳ್ಬೋದಿತ್ತಲ್ಲ, ಅವ್ರು ಕೇಳಲಿಲ್ಲ ನೋಡಿ. ಒಂದು ಮನುಷ್ಯನ ಮನಸ್ಸು ಏನೊಂದು ಗೊತ್ತಾಗೋದು ಇಂಥ ಸಂದರ್ಭಗಳಲ್ಲಿ. ಇದೆಲ್ಲ ಪರೀಕ್ಷೆಗಳು ಅಂತ. ಪರೀಕ್ಷೆ ವಿಕಟವಾಗಿಯೂ ಬರ್ಬೋದು, ವಿಲಾಸದ ರೂಪದಲ್ಲಿಯೂ ಬರ್ಬೋದು. ಪರೀಕ್ಷೆ ಎರಡು ರೂಪದಲ್ಲಿ ಬರ್ತದೆ, ಅಪ್ಸರೆ ರೂಪದಲ್ಲೂ ಬರ್ಬೋದು, ರಾಕ್ಷಸನ ರೂಪದಲ್ಲೂ ಬರ್ಬೋದು, ಅವಕಾಶ ಉಂಟು ಅಂತ. ಇದೊಂದು ರೀತಿ ಅಪ್ಸರೆಯ ಪರೀಕ್ಷೆ ಅಂತ ಅನ್ಬೋದು ನಾವು ಇದನ್ನ. ಯಾಕೆಂದ್ರೆ ಎರಡೆರಡು ಸರ್ತಿ ಬಂದು ಕೇಳಿದ್ರೆ, ಅಜ್ಜ ನಿಮ್ಮ ತಂದೆಯವರು ಸ್ವಪ್ನದಲ್ಲಿ ಬಂದಿದ್ದಾರೆ, ನಿಮ್ಗೆ ಏನಾದ್ರು ಆಗ್ಬೇಕಂತ ಕೇಳಿದ್ರೆ ಏನಾದ್ರು ಕೇಳ್ಬೋದಲ್ಲ, ಸ್ವಂತಕ್ಕೆ ಏನಾದ್ರು ಮಾಡ್ಕೊಳ್ಬೋದಲ್ಲ. ಮನುಷ್ಯನ ಮನಸ್ಸು ಎಂಥದ್ದು ಅಂತ ತಿಳಿತಕ್ಕಂಥ ಸಂದರ್ಭ ಅದು ಅಂತ. ಗುರುರಾಜ್ ಭಟ್ರು ಮೊದಲು ಏನೂ ಕೇಳಲಿಲ್ಲ, ಕೊನೆಗೆ ದೇವಸ್ಥಾನಕ್ಕೆ ಏನಾದ್ರು ಮಾಡಿ ದೇವಸ್ಥಾನದ ಕಾರ್ಯವನ್ನು ಮಾಡಿಕೊಡಿ ಅಂತ ಕೇಳಿದ್ರು ಅನ್ನುವಲ್ಲಿಗೆ ಮುಗೀತು ವಿಷಯ ಅಂತ. ಒಂದು ಮನುಷ್ಯ ಏನು ಅಂತ ತೀರ್ಮಾನ ಆಗಿ ಹೋಯ್ತು ಅಲ್ಲಿಗೆ ಅಂತ. ಒಳ್ಳೆಯವನು ಕೆಟ್ಟವನೋ ಅವನ ಎಂಥವನು ಅನ್ನೋದು ಅಲ್ಲಿಗೆ ನಿರ್ಣಯ ಆಗಿ ಹೋಯ್ತು ಅಂತ. ಅವರಿಗೆ ಗುರುಶಾಪ ಬರಲಿಕ್ಕೆ ಕಾರಣ ಇಲ್ಲ, ಆ ವ್ಯಕ್ತಿಗೆ ಗುರುಶಾಪ ಬರ್ಲಿಕ್ಕಿಲ್ಲ. ಗುರುಶಾಪ ಬರ್ಬೇಕಾದ್ರೆ ಅರ್ಹತೆ ಏನು? ಒಳಗೆ ಕೊಳಕಿರ್ಬೇಕು. ಗುರುಶಾಪ ಬರ್ಬೇಕು ಅಂದ್ರೆ ಮುಖ್ಯವಾಗಿ ಏನ್ ಬೇಕು ಅಂದ್ರೆ ಒಳಗೆ ಒಳಗೆ ಬೆಳಕಿರಬಾರ್ದು, ಒಳಗೆ ಕೊಳಕಿರ್ಬೇಕು ಅಂತ. ಅಂತವರಿಗೆ ಗುರುಶಾಪ ಬರುವಂಥದ್ದು ಅಂತ. ಇವರಿಗೆ ಹಾಗಿಲ್ಲ, ಈ ಗುರುರಾಜ್ ಭಟ್ರಿಗೆ. ಯಾಕೆ ಹಾಗಿಲ್ಲ ಅಂದ್ರೆ ಎಲ್ಲ ಹೊರಗೆ ಬಂದಾದ್ಮೇಲೆ ಒಳಗೆ ಅಂತ ಇರೋದು. ಮತ್ತೆ ಈ ಜನದ ಸ್ವಭಾವ ಹೇಗೆಂದ್ರೆ ಏನನ್ನು ಒಳಗಿಟ್ಕೊಳ್ಳೋ ಅಭ್ಯಾಸ ಇಲ್ಲ, ಎಲ್ಲವನ್ನು ಸೀದಾ ಸೀದಾ ಹಾಗೆ ಹಾಗೆ ನೇರ ನೇರ ಮಾತಾಡುವಂಥದ್ದು. ಹಾಗೆ ಮಾತಾಡುವವರಿಗೆ ವೈರಿಗಳು ಬಹಳ ಆಗ್ತಾರೆ, ಹಾಗೆ ಮಾತಾಡೋರನ್ನು ಬೈಯುವವರು ಬಹಳ ಆಗ್ತಾರೆ, ಅವರಿಂದ ಜನ ದೂರ ಇರ್ತಾರೆ. ನಿಷ್ಠುರವಾದಿಗಳಿರ್ತಾರಲ್ಲ, ಖಡಾಖಂಡಿತವಾಗಿ ಕಂಡಿದ್ದನ್ನು ಹೇಳುವಂಥವ್ರು, ಅವರು ಒಳಗೆ ಕೊಳಕಿರೋದಿಲ್ಲ ಅಂತ, ಅವರ ಹೃದಯ ಶುದ್ಧ ಇರ್ತದೆ ಅಂತ. ಆದ್ರೆ ಬಾಯಿ ಹಾಳಿರ್ಬೋದು, ಹಾಳು ಅಂತ ಅನ್ನಿಸ್ಬೋದು, ಅದಕ್ಕೆ ಅವಕಾಶ ಉಂಟು ಅಂತ. ಇಲ್ಲಿ ಆಗಿದ್ದಿಷ್ಟೇ, ಇವ್ರ ಒಳಗೆ ಏನೂ ಇಲ್ಲ, ಗುರುರಾಜ ಭಟ್ರ ಒಳಗೆ ಯಾವ ಕಲ್ಮಶವೂ ಇಲ್ಲ. ಆದ್ರೆ ನಿಷ್ಠುರದ ಮಾತಿನಿಂದಾಗಿ ಪರಿಣಾಮಗಳಾಗ್ತವೆ, ಆಗೋದಿಲ್ಲ ಅಂತ ಹೇಳಕ್ ಆಗೋದಿಲ್ಲ, ಪರಿಣಾಮಗಳು ಆಗೇ ಬಿಡ್ತವೆ. ಹಾಗಾಗಿ ಸಂದಿಗ್ಧಗಳು ಬರುವಂತೆ ಆಗ್ತದೆ ಅಂತ ಊರಿನಲ್ಲಿ ಅಂತ. ಇಲ್ಲ ಅಂತ ನಾವು ಹೇಳೋದಿಲ್ಲ ಅಂತ. ಅವೆಲ್ಲವೂ ಸಮನ್ವಿತ ಆಗ್ಬೇಕು. ಇಡೀ ಊರು ಲಿಂಗದಡಿಯಲ್ಲಿ, ಲಿಂಗದ ಛತ್ರಛಾಯೆಯಲ್ಲಿ, ಮಹಾಲಿಂಗೇಶ್ವರನ ಛತ್ರಛಾಯೆಯಲ್ಲಿ ಇಡೀ ಊರು ಒಂದಾಗಬೇಕು, ಪ್ರಶ್ನೆ ಇಲ್ಲ, ಬೇರೆ ಮಾತಿಲ್ಲ. ಬ್ರಹ್ಮಕಲಶದ ಫಲ ಏನು ಅಂದ್ರೆ ಮಹಾಲಿಂಗೇಶ್ವರನ ಛತ್ರಛಾಯೆಯಲ್ಲಿ ಇಡೀ ಊರು ಒಗ್ಗಟ್ಟಾಗಿ ಯಾವುದೇ ಭಿನ್ನ ಭೇದಗಳಿಲ್ಲದೆ ಮುಂದಕ್ಕೆ ಹೋಗುವಂತೆ ಆಗ್ಬೇಕು ಅಂತ ತುಂಬಾ ಅಗತ್ಯ ಅದು. ನಮ್ಮ ಶಿಷ್ಯರು ಅನೇಕರು ಇಂಥವ್ರು ಇದ್ದಾರೆ. ನಮಗೆ ಗುರುರಾಜ್ ಭಟ್ರು ಒಬ್ಬರು ಮಾತ್ರ ಅಲ್ಲ, ಕೆಲವರು ಸಿಗ್ತಾರೆ ಈ ಥರದವ್ರು ನಮಗೆ. ಅವರು ನಮ್ಮ ಹತ್ರ ಕೂಡ ಮಾತಾಡುವಾಗ ಅವ್ರಿಗೆ ಹಿಂದೆ ಮುಂದೆ ಇರೋದಿಲ್ಲ, ಅವ್ರಿಗೆ ಕಂಡಿದ್ದನ್ನು ಮಾತಾಡೋದೇ ಅವರು ಅಂತ. ಆದ್ರೆ ನಮಗೆ ಗೊತ್ತಿರ್ತದೆ, ತಾಯಿಗೆ ತನ್ನ ಎಲ್ಲ ಮಕ್ಕಳ ಪರಿಚಯ ಇರೋ ಹಾಗೆ ಒಂದೊಂದು ಮಕ್ಕಳದ್ದು ಕೂಡ ಗೊತ್ತಿರ್ತದಲ್ಲ ತಾಯಿಗೆ, ಇವನ ಗುಣ ಏನು, ಇವನ ಸಮಸ್ಯೆ ಏನು ಅಂತ ಗೊತ್ತಿರ್ತದಲ್ವ, ಹಾಗೆ ನಮಗೆ ಗೊತ್ತಿರ್ತದೆ ಅಂತ ಈ ವ್ಯಕ್ತಿಯ ಅಂತಸ್ತತ್ವ ಏನು ಅಂತ. ಹಾಗಾಗಿ ಅಲ್ಲಿ ಬೇಸರ ಮಾಡಿಕೊಳ್ಳುವಂತ ಯಾವ ವಿಷಯವೂ ಕೂಡ ಇರೋದಿಲ್ಲ. ಆದ್ರೆ ಈ ಊರಿಗೂ ರಾಮಚಂದ್ರಾಪುರ ಮಠಕ್ಕೂ ಗಾಢವಾದ ಸಂಬಂಧ ಇದೆ, ತುಂಬಾ ಗಾಢವಾದ ಸಂಬಂಧ ಇದೆ. ಒಂದು ಕಾಲದಲ್ಲಿ ಇಡೀ ಊರು ಮಠಕ್ಕೆ ಸೇರಿದಂಥದ್ದು ಅಂತ. ಹಾಗಾಗಿ ಇಲ್ಲಿ ಯಾರು ಏನು ಊಟ ಮಾಡ್ತಾ ಇದ್ರು ಕೂಡ ಅದು ರಾಮದೇವರ ಭಿಕ್ಷೆ, ಅದು ರಾಮದೇವರ ಪ್ರಸಾದವೇ ಅದು. ನೀವು ಮಠಕ್ಕೆ ಬರದಿದ್ರೆ, ಆ ದೇವರ ದರ್ಶನ ಮಾಡದೇ ಇದ್ರೆ, ದೇವರ ಪ್ರಸಾದ ತಗೊಳ್ಳದೇ ಇದ್ರೆ ಸ್ವಲ್ಪ ಶಾಪದ ಹಾಗೆ ಆಗ್ತದೆ ಅದು. ಕ್ರಮೇಣ ಕಾಲ ಸರಿದಂತೆ ಕಾಲ ಸರಿದಂತೆ ಆ ದೇವರ ಸನ್ನಿಧಾನಕ್ಕೂ ಕೂಡ ಅನ್ನಿಸ್ತದಲ್ವಾ ಅಂತ, ಎಲ್ಲಿ ನಮ್ಮ ಜನರು ಯಾರು ಬರ್ತಾ ಇಲ್ಲ ಅಂತ. ಹಾಗಾಗಿ ಶಾಪ ಅಂದ್ರೆ ಹೇಗಿರ್ಬೋದು ಅಂದ್ರೆ, ಈ ಊರಿಗೂ ಮಠಕ್ಕೂ ಇರ್ತಕ್ಕಂಥ ಗಾಢ ಬಾಂಧವ್ಯ, ಅದೀಗ ನಾವು ನಡೀದೆ ಹೋದ್ರೆ ದಾರಿ ತಾನೇ ಕೆಲವು ಸಮಯದಲ್ಲಿ ಎಲ್ಲಿ ಗಿಡ ಗಂಟಿ ಬೆಳೀತದೆ ನೋಡಿ ಅಂತ ಹಾಗಾಗಿರ್ಬೋದು. ಹಾಗಾಗಿ ಆ ಸಂಬಂಧ ಅದು ಪುನಃಸ್ಥಾಪಿತ ಆಗ್ಬೇಕು, ಆ ಬಾಂಧವ್ಯ ಬೇರೆ ಏನೂ ಬೇಡ ಅದಕ್ಕೆ. ನೀವು ಊರಿನವರೆಲ್ಲ ಮಠಕ್ಕೆ ಕಾಣಿಕೆ ಕೊಡ್ಬೇಕು ಅಂತ ನಾನು ಹೇಳೋದಿಲ್ಲ, ಆದ್ರೆ ಆ ವಿಶ್ವಾಸ, ಆ ಬಾಂಧವ್ಯ, ಆ ಬಂದು ಹೋಗಿ ಮಾಡುವಂಥದ್ದು, ಆ ಒಡನಾಟ ಅದು ಬೆಳಿಬೇಕು ಅಂತ, ಅದು ತುಂಬಾ ಮುಖ್ಯವಾಗಿರುವಂಥದ್ದು. ಹಾಗಾಗಿ ಊರಿನವರಿಗೆಲ್ಲ ನಾವು ತುಂಬಾ ಪ್ರೀತಿಯಿಂದ ಹೇಳುವಂಥದ್ದು, ನೀವೆಲ್ಲ ಮಹಾಲಿಂಗೇಶ್ವರನ ಸನ್ನಿಧಿಗೆ ಬನ್ನಿ, ಯಾರೂ ಕರೆ ಕೊಡೋದು ಬೇಡ ನಿಮ್ಗೆ ಅದಕ್ಕೆ, ಯಾಕೆಂದ್ರೆ ನಿಮ್ಮದೇ ಅದು, ನಿಮ್ಮೆಲ್ಲರಿಗೂ ಸಂಬಂಧಪಟ್ಟಿರುವಂಥದ್ದು. ಬನ್ನಿ, ಹಾಗೆಯೇ ಮಠಕ್ಕೂ ಬನ್ನಿ, ರಾಮಚಂದ್ರಾಪುರ ಮಠಕ್ಕೂ ಕೂಡ ಬನ್ನಿ. ಎಲ್ಲೋ ನಿಮ್ಮ ಪೂರ್ವಜರ ಕಾಲದಲ್ಲಿ ಒಂದು ಬಂಧ ಮಠಕ್ಕೂ ಮತ್ತು ಈ ಊರಿಗೂ ಈ ಪರಿಸರಕ್ಕೂ ಸ್ಥಾಪಿತವಾಗಿದೆ. ಅದೇ ಕಾರಣಕ್ಕೆ ನಾವು ಇಲ್ಲಿಗೆ ಬಂದಿರುವಂಥದ್ದು ಇವತ್ತು. ಅದೇ ಕಾರಣಕ್ಕೆ ವರ್ಷಗಳ ಕೆಳಗೆ ಬಂದಾಗ ಇಲ್ಲಿ ದೇವಸ್ಥಾನ ಅದಿದ್ದ ಸ್ಥಿತಿ ನಮಗೆ ಸಮಾಧಾನ ಆಗಲಿಲ್ಲ, ಸಂತೋಷ ಆಗಲಿಲ್ಲ. ಇದು ಬದಲಾಗಬೇಕು ಅಂತ ಹೇಳಿ ಹೋದವ್ರು ನಾವು ಅಂತ, ಇದು ಜೀರ್ಣೋದ್ಧಾರ ಆಗ್ಬೇಕು, ಇದು ಬೇರೆ ರೀತಿಯಲ್ಲಿ ವಿಕಾಸ ಆಗ್ಬೇಕು ಅಂತ ಹೇಳಿ ಹೋದವ್ರು ನಾವು. ಆದ್ರೆ ಇವತ್ತು ನಾವು ಬಂದ್ರೆ ನಮಗೆ ಗುರ್ತ ಸಿಗದೇ ಇರುವಂತ ಪರಿಸ್ಥಿತಿ ಇದೆ, ಎಲ್ಲಿ ಬಂದು ಅಂತಲೇ ಗೊತ್ತಾಗೋದಿಲ್ಲ. ಅಷ್ಟು ಬದಲಾವಣೆಗಳು ಈ ದೇವಸ್ಥಾನದ ಪರಿಸರದಲ್ಲಿ ಆಗಿದ್ದಾವೆ, ಮತ್ತೆ ಇನ್ನೂ ಆಗ್ಲಿಕ್ಕಿದೆ. ಈ ಮುಂದಿನ ವರ್ಷ ಬರುವಾಗ, ಮುಂದಿನ ವರ್ಷ ಬರಬೇಕು ಅಂತ ಪ್ರಭಾಕರ್ ಹೇಳಿದ್ದಾರೆ ನಮಗೆ ಈಗಾಗಲೇ. ಮುಂದಿನ ವರ್ಷ ಬರುವಾಗ ಇನ್ನಷ್ಟು ಬದಲಾವಣೆಗಳು, ಒಳ್ಳೆ ಬದಲಾವಣೆಗಳು ಇಲ್ಲಿ ಆಗಿರ್ತವೆ, ಅದು ಆಗ್ಬೇಕು. ಬದಲಾಗದೇ ಇರೋದು ಏನು ಅಂದ್ರೆ, ಲಿಂಗ ಬದಲಾಗ್ಲಿಲ್ಲ, ಬದಲಾಗಬಾರ್ದು ಅದು. ಮತ್ತೆ ಗರ್ಭಗೃಹ ಬದಲಾಗಲಿಲ್ಲ, ಬದಲು ಮಾಡಬಾರ್ದು ಅಂತ ನಾವೇ ಹೇಳಿ ಹೋಗಿದ್ದೇವೆ ಗರ್ಭಗುಡಿಯನ್ನು. ಯಾಕೆಂದ್ರೆ ನಿಮಗದನ್ನು ತೆಗೆದ್ರೆ ಹಾಗೆ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮಗೆ. ಆ ಗರ್ಭಗೃಹ ಎಷ್ಟು ಸುಂದರವಾಗಿದೆ, ಎಷ್ಟು ಶಾಸ್ತ್ರೀಯವಾಗಿದೆ ಅಂತಂದ್ರೆ ನೀವು ಅದನ್ನು ತೆಗೆದಿದ್ದೇ ಹೋದಾದ್ರೆ ಪುನಃ ಸೃಷ್ಟಿ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮ್ಗೆ ಅದನ್ನ. ಅದಕ್ಕೆ ಏನು ಆಗ್ಲಿಲ್ಲ ತೊಂದರೆ, ಅದು ಜೀರ್ಣ ಆಗ್ಲಿಲ್ಲ ಅದು.
ನೀವು ಯಾವಾಗ ರಿಪೇರಿ ಮಾಡಬೇಕು ಅಂದ್ರೆ ಅದು ಕೆಟ್ಟರೆ ಮಾತ್ರ ತಾನೇ ಅದನ್ನು ಸರಿಪಡಿಸುವಂಥದ್ದು. ಅದೇನು ಕೆಡಲಿಲ್ಲ, ಅದು ತುಂಬಾ ಶುದ್ಧವಾಗಿದೆ, ಚೆನ್ನಾಗಿದೆ, ಹಾಗೆ ಇರ್ಬೇಕು ಅದು. ಆ ಚಿಕ್ಕ ಬಾಗಿಲು, ಆದ್ರೆ ಎಲ್ಲರಿಗೂ ದೇವರ ದರ್ಶನ ಚೆನ್ನಾಗಾಗ್ತದೆ. ಪ್ರಭಾಕರ್ ಹೇಳಿದ್ದಾರೆ, ಚೆನ್ನಾಗಿ ದೇವರ ದರ್ಶನ ಎಲ್ಲರಿಗೂ ಕೂಡ ಆಗುವಂತೆ ಇದೆ. ಆ ಕಾಲದ ಒಂದು ಪರಿಕಲ್ಪನೆಗಳು, ವಾಸ್ತು ಪರಿಕಲ್ಪನೆಗಳು ಅಂತ. ಅದಕ್ಕೆ ವಾಸ್ತುವಿನ ಅರ್ಥ ಬೇರೆ ಇರ್ತದೆ, ಸಾಮಾಜಿಕವಾದ ಅರ್ಥವನ್ನು ಕೂಡ ಹೇಳ್ಬೋದು. ಒಳಗೆ ಹೋಗುವಾಗ ಪೂರ್ತಿ ಬಗ್ಗಿ ಹೋಗ್ಬೇಕು ಅಂತ. ಊರಿಗೆ ರಾಜನಾದ್ರೂ ಸಹ ಅವನು ಎಂತ ಚಕ್ರಾಧಿಪತಿ ಆದ್ರೂ ಕೂಡ ಬಾಗಿ ಹೋಗ್ಬೇಕಾಗ್ತದೆ. ಹಾಗೆ ನೋಡಿ, ದೇವರ ದ್ವಾರ ಹಾಗೆ ಇರುವಂತದ್ದು ಅಂತ. ಹಾಗಾಗಿ ಅದೆಲ್ಲ ಹಾಗೆ ಇರ್ಬೇಕು. ಅದನ್ನ ವ್ಯತ್ಯಾಸ ಮಾಡ್ಬೇಕಾದ್ರೆ ವ್ಯತ್ಯಾಸ ಮಾಡಬಾರದು ಅಂತ, ಮಾಡದಂತೆ ಮಾಡುವುದಾದ್ರೂ ಕೂಡ ಮಾಡೋದಾದ್ರೆ ಮಾತ್ರ ಮಾಡಬಹುದು, ಅದಿದ್ರೆ ಅದನ್ನು ಮುಟ್ಟಬಾರ್ದು ಅದನ್ನ ಅಂತ. ಹಾಗಾಗಿ ಪ್ರಾಚೀನವಾದ್ರಲ್ಲಿ ಯಾವುದು ಜೀರ್ಣವಾಗಿದೆಯೋ, ಯಾವುದು ಶಿಥಿಲವಾಗಿದೆಯೋ ಅಲ್ಲಿ ಮಾತ್ರ ನಾವು ಹಸ್ತಕ್ಷೇಪ ಮಾಡಬೇಕು ಹೊರತು ಬೇರೆ ಎಲ್ಲಿಯೂ ನಾವು ಹಸ್ತಕ್ಷೇಪ ಮಾಡಬಾರ್ದು. ಆ ಗರ್ಭಗೃಹ ಹಾಗೆ ಇರಬೇಕು, ಲಿಂಗ ಹಾಗೆ ಇರಬೇಕು, ಮತ್ತೆ ಇನ್ನೊಂದು ಹಾಗೆ ಇರ್ಬೇಕಾಗಿದೆ ಯಾವುದು ಅಂದ್ರೆ ನಮ್ಮ ಶ್ರದ್ಧೆ ಅದು ಹಾಗೆ ಇರಬೇಕು. ಮಹಾಲಿಂಗೇಶ್ವರದಲ್ಲಿ ನಮ್ಮ ಶ್ರದ್ಧೆ ಇದೆಯಲ್ಲ, ಅದು ವ್ಯತ್ಯಾಸ ಆಗಬಾರ್ದು. ಇದಿಷ್ಟು ಕೂಡ ಹಾಗೆ ಇರ್ಬೇಕಾಗಿರುವಂಥದ್ದು. ಹಾಗಾಗಿ ಏನಾಗಿದೆಯೋ ಅದು ಸರಿಯಾಗಿದೆ. ಇನ್ನಷ್ಟು ಕಾರ್ಯಗಳಾಗಬೇಕು ಇನ್ನು ಮುಂದಕ್ಕೆ. ಅದು ಈಚೆ ಇರೋರು ಮಾಡ್ತಾರೆ, ಈಚೆ ಇರೋರು ಕೈ ಜೋಡಿಸ್ತಾರೆ, ನೀವು ಬನ್ನಿ, ಎಲ್ಲರೂ ಬನ್ನಿ ಜೊತೆಯಲ್ಲಿ, ಇನ್ನಷ್ಟು ಕಾರ್ಯಗಳು ಇಲ್ಲಿ ಆಗ್ಬೇಕು, ಆಗ್ಲಿಕ್ಕಿರುವಂಥದ್ದು ಇದು ನಾವಿಲ್ಲಿ ಹೇಳಲಿಕ್ಕಿರುವಂಥದ್ದು. ಹಾಗಾಗಿ ಬಂದು ನೋಡಿ ತುಂಬಾ ಸಂತೋಷಪಟ್ಟು, ನಮಗೆ ಗುರ್ತವೇ ಸಿಗದಿರುವಷ್ಟು ಬದಲಾವಣೆಗಳು ಆಗಿತ್ತು ಇಲ್ಲಿ. ಅದು ತುಂಬಾ ಸಂತೋಷವಾಯಿತು. ಇನ್ನಷ್ಟು ಬದಲಾವಣೆಗಳಾಗ್ಲಿ. ಮತ್ತೆ ನೀವುಗಳು ಏನು ಕ್ಷೇತ್ರಕ್ಕೆ ಸೇವೆ ಮಾಡಿದಿರಿ, ನೀವು ಧನ್ಯರು. ಯಾಕೆಂದ್ರೆ ನಾವು ಪ್ರಭಾಕರರಲ್ಲಿ ಅದನ್ನೇ ಹೇಳ್ತಾ ಇದ್ವು, ಕೊನೆಗೆ ಉಳಿಯುವುದು ಇದೆ ಅಂತ. ದೇಹ ಶಾಶ್ವತ ಅಲ್ಲ, ಆಯುಸ್ಸು ಅನಂತ ಆಯುಸ್ಸು ಯಾರಿಗೂ ಇಲ್ಲ. ಮುಂದೆ ಉಳಿಯೋದು ಯಾವ್ದಂದ್ರೆ ಇನ್ನೊಂದು 1000 ವರ್ಷ ಕಳೆದ್ರು ಕೂಡ ಉಳಿಯೋದು ಯಾವ್ದಂದ್ರೆ ಆ ದೇವಸ್ಥಾನ. ಅದು ಇರುವವರೆಗೂ ಪುಣ್ಯ ಬರ್ತಾ ಇರ್ತದೆ ನಮಗೆ, ಆ ಜೀವಕ್ಕೆ ಶ್ರೇಯಸ್ಸಾಗ್ತಾ ಇರ್ತದೆ. ಹಾಗಾಗಿ ನಾವು ಮಾಡಿ ಹೋದ್ರೆ ಇಂಥ ಜನರು ಮಾಡಿ ಹೋಗ್ಬೇಕು, ನೂರು ಕಾಲ ಉಳಿಯುವಂಥದ್ದು, ಇಡೀ ಸಮಾಜಕ್ಕೆ ಒಳ್ಳೇದಾಗುವಂಥದ್ದು, ಅಂಥದ್ದನ್ನು ಮಾಡಿ ಹೋಗ್ಬೇಕು. ಅಂತ ಕೆಲಸ ನೀವು ಮಾಡಿದಿರಿ, ನೀವು ಪುಣ್ಯವಂತರು. ನಿಮ್ಗೆ ಇನ್ನೂ ಹೆಚ್ಚಿನದನ್ನು ಮಾಡ್ಲಿಕ್ಕೆ ಮಹಾಲಿಂಗೇಶ್ವರ ಭಾಗ್ಯ ಕೊಡ್ಲಿ, ಆಶೀರ್ವಾದ ಮಾಡ್ಲಿ ಎಂಬುದಾಗಿ ಹಾರೈಸಿ, ನಮಗಂತೂ ತುಂಬಾ ಸಂತೋಷ. ಈ ಊರು ಎಷ್ಟು ಒಳ್ಳೇದಾದ್ರೆ ಅಷ್ಟು ನಾವು ಸಂತೋಷ ಪಡ್ತೇವೆ. ಈ ದೇವಸ್ಥಾನ ಎಷ್ಟು ವೈಭವಕ್ಕೆ ಬಂದ್ರೆ ಅಷ್ಟು ನಾವು ಸಂತೋಷ ಪಡ್ತೇವೆ. ಅದಾಗ್ಬೇಕು. ಹಾಗೆ ಇಡೀ ಊರು ಒಮ್ಮನಸ್ಸಿನಲ್ಲಿರ್ಬೇಕು, ಹುಮ್ಮಸ್ಸಿನಲ್ಲಿರ್ಬೇಕು, ಅದು ಕೂಡ ತುಂಬಾ ಅಗತ್ಯ. ಚಿಕ್ಕ ಪುಟ್ಟ ವಿಷಯಗಳು ಬರ್ತವೆ ಹೋಗ್ತವೆ, ಅವು ಬರಬೇಕು ಹೋಗ್ಬೇಕು, ಇರಬಾರ್ದು. ಇರುವುದು ಮಹಾಲಿಂಗೇಶ್ವರ, ಅವನ ಬಗ್ಗೆ ನಮಗಿರುವ ಶ್ರದ್ಧೆ, ಅದು ಮಾತ್ರ ಶಾಶ್ವತ, ಮತ್ತೆ ಯಾವುದು ಕೂಡ ಉಳಿಬಾರ್ದು. ಹಾಗಾಗಿ ಎಲ್ಲರೂ ಬನ್ನಿ, ಕೂತು ನಾವು ಒಂದು ಪ್ರೀತಿ ಸಂವಾದವನ್ನು ಮಾಡೋಣ. ಅಲ್ಲಿಗೆ ಎಲ್ಲವೂ ತಿಳಿಯಾಗ್ತದೆ, ಎಲ್ಲವೂ ಸಮಾಧಾನ ಆಗ್ತದೆ. ಹಾಗೆ ಈ ನಮ್ಮ ಗುರುರಾಜ ಭಟ್ರು ಕೂಡ ಹಾಗೆ, ಅವರಂಥವ್ರು ಬೇಕು.
ಅನೇಕರು ಹಾಗಿರ್ತಾರೆ, ಅವರು ಅವ್ರದ್ದೇ ದಾರಿಯಲ್ಲಿ ಹೋಗೋದು, ಅವ್ರು ಬೇರೆಯವ್ರು ಹೇಳಿದ್ದನ್ನು ಕೇಳೋದಿಲ್ಲ. ಬಾಯಿಂದ ಬೆಂಕಿಯೇ ಬರುವಂಥದ್ದು, ಎಷ್ಟೋ ಸರ್ತಿ ಮೆಣಸಿನಕಾಯಿಯೇ ಬರುವಂಥದ್ದು, ಬೆಂಕಿಯೇ ಬರುವಂಥದ್ದು. ಆದರೆ ಅವರಿಗೆ ಒಂದು ವಿಶೇಷ ಶಕ್ತಿ ಇರ್ತದೆ ಅಂತ. ಆ ಶಕ್ತಿ ಫಲವಾಗಿ ಅನೇಕ ಒಳ್ಳೆ ಕಾರ್ಯಗಳಾಗೋಗ್ತವೆ. ಈ ಊರಿಗೆ ಶ್ರೇಯಸ್ಸಾಗುವಂಥ ಅನೇಕ ಒಳ್ಳೆ ಕಾರ್ಯಗಳಾಗೋಗ್ತವೆ. ಈ ಗುರುರಾಜ್ ಭಟ್ರು ಅದೇ ಸಾಲಿಗೆ ಸೇರುವಂಥವ್ರು ನೋಡಿ, ಇಷ್ಟು ಅಷ್ಟು ಒಳ್ಳೆ ಕೆಲಸಗಳು ನಡೆದು ಅವ್ರ ಕಡೆಯಿಂದ, ಅವ್ರ ಮೂಲಕವಾಗಿ ಇಷ್ಟು ಒಳ್ಳೆ ಕಾರ್ಯಗಳು ಆದವು ನೋಡಿ ಅಂತ. ಹಾಗಾಗಿ ಊರಿಗೆ ಅಂಥವ್ರು ಬೇಕಾಗ್ತಾರೆ ಅನ್ನೋದನ್ನ ಈ ಸಮಯದಲ್ಲಿ ನಾವು ಇನ್ನೊಮ್ಮೆ ಭಾವಿಸ್ತೇವೆ. ರಾಮಚಂದ್ರ ಭಾರತಿಗಳನ್ನ ಕರ್ಕೊಂಡು ಬಂದವರು ಶಿವಭಟ್ರ, ಅವ್ರ ತಂದೆಯವರ ವಾಸುದೇವ್ ಭಟ್ರು. ರಾಮಚಂದ್ರ ಭಾರತಿಗಳು ಅಂದ್ರೆ ನಮ್ಮ ಗುರುಗಳ ಗುರುಗಳು ಅಂತ, ನಮ್ಮ ಪರಮ ಗುರುಗಳು ಅಂತ. ಅವರು ಈ ಪರಿಸರದಲ್ಲಿ ಹೋಗುವಾಗ ಇವರು ಕಡು ಬಡವರು, ಇವರಿಗೆ ಏನೂ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ, ಇವರಿಗೆ ಗುರುಗಳಿಗೆ ಯಾವ ವೈಭವನೂ ಕೂಡ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲ. ಹೋಗಿ ಆ ಬಡತನದಲ್ಲಿ ರಾಮಚಂದ್ರ ಭಾರತಿಗಳ ದಾರಿಯಲ್ಲಿ ಅಡ್ಡ ಹೋಗಿ ಅಡ್ಡ ಕಟ್ಟಿ ಅಂತ ಹೇಳ್ಬೇಕು ನಾವು. ಆ ರೀತಿಯಲ್ಲಿ ಅವರಿಗೆ ಅಡ್ಡ ಕಟ್ಟಿ ಅಡ್ಡ ಬಿದ್ದು ಅವರಲ್ಲಿ ಪ್ರಾರ್ಥನೆ ಮಾಡಿ ಆ ಗುರುಗಳು ಇಲ್ಲಿಗೆ ಬಂದು ಹಾಲು ಸ್ವೀಕಾರ ಮಾಡಿರ್ಬೋದು. ಆ ಹಾಲು ಅಮೃತ ಆಗಿದೆ. ಇವರು ಇಲ್ಲಿವರೆಗೆ ಬಂದಿದ್ದಾರೆ ಅದರಿಂದಾಗಿ ಅಂತ ಗುರುಗಳು ಸ್ವೀಕಾರ ಮಾಡಿದ ಒಂದು ಕುಡಿತ ಹಾಲಿನ ಫಲವಾಗಿ ಅವರ ಅಜ್ಜನಿಗೂ ಶಕ್ತಿ ಬಂತು, ಅಪ್ಪನಿಗೂ ಶಕ್ತಿ ಬಂತು, ಇವರಿಗೂ ಶಕ್ತಿ ಬಂತು. ಇಷ್ಟಾರು ಕಾರ್ಯಗಳಾದವು. ಒಂದು ವಿದುರನ ಮನೆಗೆ ಬಂದು ಕೃಷ್ಣ ಹಾಲನ್ನು ಸ್ವೀಕಾರ ಮಾಡಿದ ಹಾಗೆ ಅಂಥದ್ದೊಂದು ಘಟನೆ ಇಲ್ಲಿ 3 ತಲೆಮಾರು ಹಿಂದೆ ಇಲ್ಲಿ ನಡೆದಿರುವಂಥದ್ದು. ಅದರ ಫಲಶ್ರುತಿ ಇವತ್ತಿಗೂ ಇದು ಮುಂದುವರೆದಿದೆ. ಈಗ ಇವರು ಭಿಕ್ಷೆ ಮಾಡಿದ್ದಾರೆ, ಅವರು ಹಾಲು ಕೊಟ್ಟಿದ್ರು ಇವರ ಅಜ್ಜ. ಇವರು ಗುರು ಭಿಕ್ಷೆಯನ್ನ ನೆರವೇರಿಸ್ತಕ್ಕಂಥ ಸಂದರ್ಭ ಇವರಿಗೆ ಬಂದಿದ್ದ ಬರ್ತದೆ, ಇನ್ ಮುಂದೆ ಕೂಡ ಅದು ಬರ್ತದೆ, ಅದು ಬರಲಿ ಎಂಬುದಾಗಿ ಹಾರೈಸಿ ಎಲ್ಲರನ್ನು ಮನಃಪೂರ್ವಕ ಆಶೀರ್ವದಿಸ್ತೇವೆ. ಹಾಗೂ ಈ ದೊಡ್ಡ ಸೇವೆ ಮಾಡ್ಲಿಕ್ಕೆ ಯಾರಿಗೆ ಯೋಗ ಬಂತೋ ಈ ಮೂವರು ಮತ್ತು ಇನ್ನು ಅನೇಕರು ಇಲ್ಲಿ ಯಾರ್ಯಾರು ಸೇವೆ ಮಾಡಿದಾರೋ ಎಲ್ಲರಿಗೂ ವಿಶೇಷವಾದ ಆಶೀರ್ವಾದಗಳನ್ನು ಈ ಸಮಯದಲ್ಲಿ ಮಾಡಬಯಸ್ತೇವೆ. ಹಾಗಾಗಿ ಆ ಲೀನಂ ಅರ್ಥಂ ಗಮಯತಿ, ಆ ಲಿಂಗ ತನ್ನನ್ನು ತಾನು ತೆರೆದು ತೋರಿಸಿಕೊಳ್ಳಲಿ, ನಿಮಗೆಲ್ಲ ತನ್ನ ನಿಜ ದರ್ಶನವನ್ನು ಮಾಡಿಸಿ ನಿಮ್ಮನ್ನ ಆ ಲಿಂಗ ಮಹಾಲಿಂಗ ಉದ್ಧಾರ ಮಾಡಿ ನಿಮ್ಮ ಬದುಕು ಕೂಡ ಕ್ಷುದ್ರ ಅಲ್ಪ ಎನ್ನುವ ಸ್ಥಿತಿಯಿಂದ ಮಹತ್ತು ಎನ್ನುವ ಸ್ಥಿತಿಗೆ ಏರುವಂತೆ ಆಗಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಪಣೆ ಆಗ್ತದೆ. hareraama.
जटाटवीकलज्जलप्रवाहपावितस्थले गलेऽवलम्ब्य लम्बितां भुजङ्गतुङ्गमालिकां टमट्टमट्टमट्टमन्निनादवट्टमर्वयं चकार चण्डताण्डवं तनोतु नः शिव शिव। जटाकटाह सम्भ्रम भ्रमन्निलिम्ब निर्झरि विलोलवीचिवल्लरी विराजमानमूर्धनि धगद्धगद्धगज्ज्वलल्ललाटपट्टपावके किशोरचन्द्रशेखरे रतिप्रतीक्षणं मम।
धराधरेन्द्र नन्दिनी विलास बन्धु बन्धुर स्फुरद्दिगन्त सन्तति प्रमोदमान मानसे कृपाकटाक्ष धोरणि निरुद्ध दुर्धरापदि क्वचिद्दिगम्बरे मनो विनोदमेतु वस्तुनि। पिङ्गलस्फुरत्फणामणिप्रभा कदम्ब कुङ्कुमद्रव प्रलिप्त दिग्वधूमुखे मदान्धसिन्धुरस्फुरत्वगुत्तरीय मेदुरे मनोविनोदमद्भुतं बिभर्तु भूतभर्तरी। सहस्रलोचन प्रभृत्य।